Hello, hi everyone, welcome back to my YouTube channel. ನಾನು ಇದು ಪ್ರೀವಿಯಸ್ ವಿಡಿಯೋ ಹಾಕಿದ್ದೀನಿ, ಅದರ ರಿಲೇಟೆಡೇ ಇದು. ಅಲ್ಲಿಂದ ಮುಗಿಸ್ಕೊಂಡು ನಾವು ಶಿವನ್ ಸಮುದ್ರದಿಂದ ನಾವು ಇವಾಗ ಡೈರೆಕ್ಟ್ ತಲಕಾಡು ಹೋಗ್ತಾ ಇದ್ದೀವಿ. ಅದ್ರ ವಿಡಿಯೋ ಇದು. ಸೊ ಒಂದೇ ದಿನ ಇದು, ಜಾಸ್ತಿ ಲೆಂತಿ ಆಗಿಬಿಡುತ್ತೆ ಅಂತ ಕಟ್ ಮಾಡಿ ಹಾಕಿದ್ದೀನಿ. ಈಗ ಏನಂತಂದರೆ ತಲಕಾಡು ಹೋಗಿದ್ವಿ ನಾವು ಫಸ್ಟು. ಇದು ಬಂದು ನಾನು ಫೋರ್ತ್ ಟೈಮು ಬರ್ತಾ ಇರೋದು. ಫಸ್ಟ್ ಟೈಮು ನಾನು ನೋಡೇ ಇರಲಿಲ್ಲ ಆ್ಯಕ್ಚುಲಿ. ನಾನು ಮದುವೆ ಆಗಿ ಆಮೇಲೆ ನಾನು ನೋಡಿದ್ದು ತಲಕಾಡು ಹೋಗಿದ್ದು. ಯಾಕಂದರೆ ಮೈಸೂರಲ್ಲೇ ಇದ್ಕೊಂಡು ಹೋಗಿಲ್ಲ ಅಂತಂದರೆ ಒಂಥರ ಆಯಿತಾ, ಅವಾಗೆಲ್ಲ ನಾನು ಸುತ್ತಾಡೇ ಇಲ್ಲ. ಇವಾಗ ಇವಾಗ ತುಂಬಾ ಸುತ್ತಾಡ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಾಯಿದೆ. ಇದು ಫಸ್ಟ್ ಟೈಮ್ ನಾನು ತಲಕಾಡು ಬಂದು ಏನು ನೆನಪಾಗುತ್ತೆ ಅಂದರೆ, ನಾನು ನನ್ನ ಹಸ್ಬೆಂಡ್ ಜೊತೆ ಬಂದಿದ್ದು ಫಸ್ಟ್ ಟೈಮ್ ನೋಡಿದ್ದು, ಅವರೇ ಕರ್ಕೊಂಡ್ಬಂದಿದ್ದು. ಅದೆಲ್ಲ ತುಂಬ ನೆನಪಾಗುತ್ತೆ, ಓಲ್ಡ್ ಮೆಮೊರೀಸ್ ಎಲ್ಲ ಸಖತ್ ಖುಷಿ ಕೊಡುತ್ತೆ. ಬಟ್ ಇದು ಸಮ್ಮರ್ ಹಾಲಿಡೇಸ್ ಇದ್ದಾಗ ಇಲ್ಲಿ ಬಂದು ಎಂಜಾಯ್ ಮಾಡೋಕ್ಕೆ ಫ್ಯಾಮಿಲಿ ಜೊತೆ, ಮಕ್ಳ ಜೊತೆ ಎಲ್ಲ ಬರಬೇಕು, ಚೆನ್ನಾಗಿರುತ್ತೆ. ಯಾಕಂದರೆ ನೀರಲ್ಲಿ ಆಟ ಆಡಿಕೊಂಡು ಒಂಥರ ಸಮುದ್ರ ಫೀಲ್ ಕೊಡುತ್ತೆ ಇಲ್ಲಿ ಬಂದರೆ. ಸೂಪರ್ ಫ್ಯಾಂಟಾಸ್ಟಿಕ್ ಅಂತ ಹೇಳ್ಬೋದು. ತುಂಬ ರಿಲ್ಯಾಕ್ಸ್ ಆಗಬೇಕು, ಇದು ಇದು ಸಿಟಿ ಬೋರ್ ಆದಾಗ ಇಂಥ ಕಡೆ ಬಂದಾಗ ಖುಷಿ ಕೊಡುತ್ತೆ. ಎಸ್ಪೆಷಲಿ ತಲಕಾಡು ತುಂಬ ಚೆನ್ನಾಗಿದೆ ವ್ಯೂ ವ್ಯೂವು. ಯಾರೆಲ್ಲ ಬಂದಿದ್ದೀರಾ ಕಮೆಂಟ್ ಮಾಡಿ, ಯಾರೆಲ್ಲ ಮೈಸೂರವ್ರು ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ ನನಗೆ ಹೇಳಿ. ಹಾಗೆ ಕೇಳಿಸ್ಕೊಳ್ಳಿ, ನೇಚರ್ ಸೌಂಡ್ಸು ನನಗೆ ತುಂಬಾ ಇಷ್ಟ. ನೀರು ಹರಿಯೋದು, ಚುಳು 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 ಸೌಂಡು. ಸ್ವಲ್ಪ ಜನ ಇದ್ದಾರೆ, ಸ್ವಲ್ಪ ಗಲಾಟೆ ಮಾಡ್ತಾ ಇದ್ದರು ನೀರಲ್ಲಿ ಆಟ ಆಡ್ಬೇಕಾದ್ರೆ. ಅದರ್ವೈಸ್ ನೇಚರ್ ಸೌಂಡ್ ಅಂತೂ ಫ್ಯಾಂಟಾಸ್ಟಿಕ್.
ಏನ್ ನೋಡಿ.
ನೀರಲ್ಲ ಅದು, ಏನು ಈ ಥರದ್ದು. ಆಟ ಆಡಿದೆಲ್ಲ ತುಂಬಾ ಚೆನ್ನಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ ನಾನು ರಕ್ಷಾ ಇಬ್ಬರು. ರಕ್ಷಾ ಅಂತೂ ನನಗಿಂತ ಸಿಕ್ಕಾಪಟ್ಟೆ ನೀರಲ್ಲಿ ಎಂಜಾಯ್ ಮಾಡಿದ್ಲು. ಎಲ್ಲ ಮುಗಿಸ್ಕೊಂಡು ಸಂಜೆ ಟೈಮ್ ಇವಾಗ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ, ಸಿಕ್ಸ್ ಟ್ವೆಂಟಿ ಏನೋ ಸನ್ಸೆಟ್ ಆಗ್ತಿದೆ. ಸನ್ಸೆಟ್ ವ್ಯೂ ನಾನು ಕ್ಯಾಪ್ಚರ್ ಮಾಡಬೇಕಂತ ಬಹಳ ಟ್ರೈ ಮಾಡಿದೆ, ಬಟ್ ಸ್ವಲ್ಪ ಸ್ವಲ್ಪನೇ ಕಾಣಿಸ್ತು. ಬಟ್ ನಾ ಡೈರೆಕ್ಟ್ ನೋಡ್ಬೇಕಾದ್ರೆ ಫುಲ್ಲು ಸನ್ ಕಾಣಿಸ್ತಾ ಇತ್ತು. ತುಂಬ ಫುಲ್ ಬಿಗ್ ಸನ್ನು ರೆಡ್ಡಾಗಿ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ಡೈರೆಕ್ಟಾಗಿ. ಬಟ್ ಕ್ಯಾಪ್ಚರ್ ಮಾಡೋಕ್ಕೋದೆ ಅದು ಎಷ್ಟು ನಾವು ಹೋಗ್ತಾಯಿದ್ದೀವಿ ಅಷ್ಟು ಡೌನ್ ಹೋಗ್ತಾನೆ ಇತ್ತು. ಅಲ್ಲಿ ನೋಡಿ ಸಣ್ಣದಾಗಿ ಕಾಣಿಸ್ತದೆ ಅಲ್ಲ ದೂರದಿಂದ, ಅದೇ ನಾನು ಡೈರೆಕ್ಟಾಗಿ ತುಂಬ ದೊಡ್ಡದಾಗಿ ಕಾಣಿಸ್ತಾ ಇದೆ. ಕ್ಯಾಪ್ಚರ್ ಮಾಡಿದರೆ ಸಕ್ಕತ್ತಾಗಿರ್ತಾಯಿತ್ತು, ಬಟ್ ನನ್ನ ಕೈಲಾಗಲಿಲ್ಲ, ಸನ್ ಓಡೋಗ್ತಾ ಇತ್ತು ಅಂತಲೇ ಹೇಳ್ಬೋದು. ಕಾರಲ್ಲಿ ಕುತ್ಕೊಂಡು ವ್ಯೂ ಆ ಥರ ಕಾಣಿಸ್ತಾ ಇತ್ತು. ಲೆಫ್ಟಿಂದ ಫ್ರಂಟ್ ಸೈಡ್ ಬರ್ತಾ ಇದೆ ನೋಡಿ, ಬಂದು ಸನ್ಸೆಟ್ ಆಗಿತ್ತು. ಸೊ ಚೆನ್ನಾಗಿತ್ತು ಈ ಫುಲ್ ಡೇ.